Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಈ ದಿವಸವು, ಈ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ, ಪ್ರೀತಿಗಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ದೇವಾ, ನಿಮಗೆ ಸ್ತೋತ್ರ, ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹೃದಯವೆಂಬ ಹಲಗೆಯಲ್ಲಿ ದೇವರ ಆಜ್ಞೆಗಳು ಭಾಗ 2. ಹೃದಯವೆಂಬ ಹಲಗೆಯಲ್ಲಿ ದೇವರ ಆಜ್ಞೆಗಳು ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆ ವಚನದಲ್ಲಿ ದೇವರು ಯಾರೊಂದಿಗೆ ಒಡಂಬಡಿಕೆಯನ್ನ ಮಾಡಿಕೊಳ್ತಾರೆ, ಯಾರನ್ನ ಹೇಗೆ ಪ್ರೀತಿ ಮಾಡ್ತಾರೆ ಅಂತ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಅದೇ ಭಾಗವು ಇವತ್ತು ಕೂಡ ಮುಂದುವರಿಯುತ್ತದೆ. ವಿಮೋಚನ ಕಾಂಡ 31:18. ವಿಮೋಚನ ಕಾಂಡ 31:18. ಯೆಹೋವನು ಸೀನಾಯಿ ಬೆಟ್ಟದಲ್ಲಿ ಮೋಶೆ ಸಂಗಡ ಮಾತಾಡುವುದನ್ನು ಮುಗಿಸಿದ ಮೇಲೆ ಅವನಿಗೆ ಆ ಎರಡು ಆಜ್ಞಾಶಾಸನಗಳನ್ನು ಕೊಟ್ಟನು. ಅವು ದೇವರ ಕೈಯಿಂದ ಕೆತ್ತಲ್ಪಟ್ಟ ಶಿಲಾಶಾಸನಗಳೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಮೋಶೆಯನ್ನ ಸೀನಾಯಿ ಬೆಟ್ಟಕ್ಕೆ ಕರೆದರು. 40 ದಿವಸ ಹಗಲು ಇರುಳು ಮೋಶೆ ದೇವರೊಂದಿಗೆ ಅಲ್ಲೇ ಇದ್ದನು. ಎಲ್ಲಿ? ಸೀನಾಯಿ ಬೆಟ್ಟದಲ್ಲಿ. ಆಗ 10 ಆಜ್ಞೆಗಳನ್ನ ಇಸ್ರಾಯೇಲರಿಗೆ ಕೊಟ್ಟರು. ಅಂದ್ರೆ ಅವರನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದ್ರು. ಬಂದ ಮೇಲೆ ನೋಡಪ್ಪ, ಇನ್ನು ಮುಂದೆ ಅವರು ಇಲ್ಲಿವರೆಗೆ ಮಾಡಿದಂತಹ ಪಾಪಗಳನ್ನು ನಾನು ಗಣನೆಗೆ ತಂದುಕೊಳ್ಳುವುದಿಲ್ಲ. ಅಪೊಸ್ತಲರ ಕೃತ್ಯ 17:30 ಕೂಡ ಇದೇ ವಚನಗಳು ಬರೆಯಲ್ಪಟ್ಟಿದೆ. ಇನ್ನು ಮುಂದೆ ಅವರು ಅವರು ಮಾಡಿದ ಪಾಪವನ್ನು ಗಣನೆಗೆ ತಂದುಕೊಳ್ಳುವುದಿಲ್ಲ. ಇನ್ನು ಮುಂದೆ ಅವರು ಈ ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸಲಿ, ಇದು ಅವರ ಪಾಪವನ್ನು ತೋರಿಸಿಕೊಡುವಂಥದ್ದು ಎಂಬುದಾಗಿ ಮೋಶೆಯ ಕೈಯಲ್ಲಿ ಕೊಟ್ಟರು. ಆ ಕೊಟ್ಟಾಗ 10 ಆಜ್ಞೆಗಳಲ್ಲಿ ಬರೆದಂತಹ 10 ಆಜ್ಞೆಗಳು ಯಾರು ಬರೆದ್ರು? ದೇವರೇ ಬರೆದರು. ನೋಡಿ, ಅದನ್ನ ಇಲ್ಲಿ ಹೇಳಿದ್ದು ದೇವರ ಕೈಯಿಂದ ಕೆತ್ತಲ್ಪಟ್ಟ ಶಿಲಾಶಾಸನಗಳು, ಬೇರೆ ಯಾರು ಅಲ್ಲ. ಸರ್ವವನ್ನ ಸೃಷ್ಟಿ ಮಾಡಿದಂತ ಯೆಹೋವನೇ, ಆ ಯೇಸು ಕ್ರಿಸ್ತನೇ, ಪರಮಾತ್ಮನೇ, ಭಗವಂತನೇ, ಅವರೇ ಒಬ್ಬರೇ ದೇವರು, ಅವರೇ ಬರೆದಂತ ಅಕ್ಷರವಾಗಿದೆ ಕಲ್ಲಿನಲ್ಲಿ. ಅದನ್ನ ಮೋಶೆಗೆ ಕೊಟ್ಟರು ಈ 10 ದಶಾಜ್ಞೆಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅವತ್ತು ಬೇರೆ ಆಗಿಲ್ಲ, ಇವತ್ತು ಬೇರೆ ಆಗಿಲ್ಲ. ದೇವರು ಆಗ ನಮಗೆ 10 ದಶಾಜ್ಞೆಗಳು ಬೇಡ ಅಂತ ಹೇಳೋದು ಹೇಗೆ? ಇದನ್ನ ಯಾರನ್ನ ಪ್ರೀತಿ ಮಾಡ್ತಾರೋ, ಯಾರಿಗೆ ತಿಳಿಸ್ತಾರೋ, ಯಾರ ಹೃದಯ ಎಂಬ ಹಲಿಗೆಯಲ್ಲಿ ಬರೆಯುತ್ತಾರೋ, ಯಾರು ಇದನ್ನು ಸಂಪೂರ್ಣವಾಗಿ ಮನಸ್ಸಿನಲ್ಲಿಯೂ ಹೃದಯದಲ್ಲಿಯೂ ಜ್ಞಾನದಲ್ಲಿ ಇಟ್ಟುಕೊಂಡು ಇತರರಿಗೆ ತಿಳಿಸ್ತಾರೋ ಅವರನ್ನ ದೇವರು ಕರೆದಿದ್ದಾರೆ, ಅವರೊಂದಿಗೆ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ. ದೇವರೇ ಬರೆದಂತ ಅಕ್ಷರಗಳು. ಆಗ ಇದನ್ನು ಬೇಡ ಅಂತ ಹೇಳಕ್ಕೆ ಹೇಗೆ ಸಾಧ್ಯ? ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ವಿಮೋಚನ ಕಾಂಡ 32 15 16ನೇ ವಚನ.
32:15-16. ಆಜ್ಞಾ ಶಾಸನಗಳಾದ ಎರಡು ಕಲ್ಲಿನ ಹಲಿಗೆಗಳನ್ನು ಮೋಶೆಯು ಕೈಯಲ್ಲಿ ಹಿಡಿದುಕೊಂಡು ಬೆಟ್ಟದಿಂದ ಇಳಿದು ಬಂದನು. ಆ ಹಲಿಗೆಗಳ ಎರಡು ಪಕ್ಕಗಳಲ್ಲಿಯೂ ಅಕ್ಷರಗಳು ಬರೆದಿದ್ದವು. ಆಜ್ಞಾ ಶಾಸನ ಅಂದರೆ ಲಿಖಿತ. ಕಲ್ಲಿನ ಮೇಲೆ ದೇವರು ಬರೆದಂಥದನ್ನ ಯಾರಿಗಾದ್ರೂ ಅಳಸಕ್ಕಾಗ್ತದ? ಯಾವುದೇ ಬಟ್ಟೆ ಅದು ಇದು ಹಾಕಿದ್ರೆ ಅಳಸಕ್ಕಾಗ್ತದ? ಇದು ಇಡೀ ಭೂಲೋಕ ಇರುವ ತನಕ ಅಂತ್ಯದವರೆಗೂ ಇದು ಶಾಸನ. ಯಾರಿಗೆ ದೇವರು ಕರೆದು ಯಾರನ್ನ ನಡೆಸ್ತಾರೋ, ಯಾರನ್ನ ಪ್ರೀತಿ ಮಾಡ್ತಾರೋ ಅವರಿಗೆ ಮಾತ್ರ ದೇವರು ಇದನ್ನಂತ ಒಂದು ಜ್ಞಾನವನ್ನು ಕೊಡೋರಾಗಿದ್ದಾರೆ. ಅವರಿಗೆ ಆಜ್ಞಾ ಶಾಸನ. ಹಾಗೆ ಇವತ್ತು ನಾವು ದೇವರಿಂದ ಕರೆಯಲ್ಪಟ್ಟವರಾಗಿದ್ದರೆ, ನಾವು ದೇವರನ್ನು ಸರ್ವ ಸೃಷ್ಟಿಗಂತ ಭಗವಂತ ಪರಮಾತ್ಮನನ್ನು ನಾವು ಹಿಂಬಾಲಿಸುವುದಾದರೆ ನಮಗೂ ಕೂಡ ಅದು ಏನಾಗಿದೆ? ಶಾಸನವಾಗಿದೆ, ಅಂದರೆ ಕಾನೂನಾಗಿದೆ. ದೇವರೊಂದಿಗೆ ಜೀವಿಸಲು, ಪರಲೋಕಕ್ಕೆ ಹೋಗಲು ಬೇಕಾದ ಕಾನೂನಾಗಿದೆ. ಆದರೆ 10 ಆಜ್ಞೆಗಳು ನಮ್ಮ ಪಾಪಗಳನ್ನು ತೋರಿಸಿಕೊಡುವಂಥದ್ದು. ಇದು ರೋಮನರಿಗೆ ಬರೆದ ಪತ್ರದಲ್ಲಿ ಅಪೊಸ್ತಲನಾದ ಪೌಲರು ಇದನ್ನು ಹೇಳಿದ್ದಾರೆ. ಈ ಕಡೆಯೂ ಆ ಕಡೆಯೂ ಬರಹವಿತ್ತು. ನೋಡಿ, ಕಲ್ಲಿನ ಎರಡು ಕಡೆಗೂ ಕೂಡ ಬರೆದಿದ್ರು. ಈ ಶಿಲಾಶಾಸನಗಳು ದೇವರ ಕೆಲಸವೇ, ಅವುಗಳಲ್ಲಿ ಬರೆದದ್ದು ದೇವರು ಕೆತ್ತಿದ ಅಕ್ಷರಗಳೇ. ನೋಡಿ, ಅದು ದೇವರ ಕೆಲಸ, ದೇವರೇ ಕೆತ್ತಿ ಮೋಶೆಯ ಕೈಗೆ ಕೊಟ್ಟರು. ಇದನ್ನು ಈಗ ಎರಡು ಕಡೆ ನಾವು ನೋಡ್ಕೊಂಡಿದ್ದೇವೆ. ವಿಮೋಚನ ಕಾಂಡ 31:18 ಹಾಗೂ ಈಗ 32:15-16 ವಚನಗಳಲ್ಲಿ. ಹಾಗೆ ದೇವರಿಂದ ನಾವು ಕರೆಯಲ್ಪಟ್ಟವರಾಗಿದ್ದರೆ ದೇವರನ್ನು ಹಿಂಬಾಲಿಸುವುದಾದರೆ ಈ 10 ಆಜ್ಞೆಗಳನ್ನು ಎಂದಿಗೂ ಮೀರಬಾರದು. ಅದು ದೇವರು ಕೆತ್ತಿದ್ದು. ಆದ್ರಿಂದ ಇದಕ್ಕೆ ವಿರೋಧವಾದವರಿಗೆ ಬಹಳ ಶಿಕ್ಷೆ ಇದೆ ಎಂಬುದಾಗಿ ಇದರ ವಚನಗಳು ಮುಂದೆ ಕೂಡ ಇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಮುಂದಿನ ವಚನಗಳಿಗೆ ಹೋಗೋಣ. ಕೀರ್ತನೆಗಳು 48, ಕೀರ್ತನೆಗಳಲ್ಲಿ 40ನೇ ಅಧ್ಯಾಯ 8ನೇ ವಚನ. ನನ್ನ ದೇವರೇ, ನಿನ್ನ ಚಿತ್ತವನ್ನು ಅನುಸರಿಸುವುದೇ ನನ್ನ ಸಂತೋಷ ಅಂತ ದಾವೀದರಸರು ಕುರಿಕಾಯಿಯವರು ಅವರನ್ನ ದೇವರು ಕರೆದ ಮೇಲೆ ದಾವೀದರಸರು ಈ ಒಂದು ಭರವಸೆಯನ್ನು ದೇವರಿಗೆ ಕೊಡ್ತಾ ಇದ್ದಾರೆ. ದೇವರು ದೇವರನ್ನೇ ತಿಳಿಯಪಡಿಸಿದ ಮೇಲೆ, ನನ್ನ ದೇವರೇ ನಿನ್ನ ಚಿತ್ತವನ್ನು ಅನುಸರಿಸುವುದೇ ನನ್ನ ಸಂತೋಷ. ನೋಡಿ, ದಾವೀದರಸರು ದೇವರು ಪವಿತ್ರಾತ್ಮರು ಅವರ ಮುಖಾಂತರ ಮಾತನಾಡಿದ್ದಾರೆ. ಹಾಗೆ ಇವತ್ತು ದೇವರು ನಮ್ಮನ್ನು ಕರೆದಾಗ ಅನೇಕ ಕಷ್ಟ, ಸಂಕಟ, ದುಃಖ, ಪಾಪಗಳಿಂದ ಬಿಡುಗಡೆ ಮಾಡಿ ನಡೆಸ್ತಾ ಇರುವಾಗ ನಾವು ದೇವರೊಂದಿಗೆ ಜೀವಿಸಲು ದೇವರ ಒಂದು ಆಶೀರ್ವಾದದಿಂದ ಹೊರಟ ಮೇಲೆ ಆ ದೇವರ ಚಿತ್ತವನ್ನು ನೆರವೇರಿಸುವುದೇ ನಮ್ಮ ಚಿತ್ತವಾಗಿದೆ. ಆದರೆ ನಮಗೆ ಅಂಥ ಒಂದು ಕಷ್ಟವನ್ನು ಕೊಡೋದಿಲ್ಲ ದೇವರು, ಕೊಡಲಿಲ್ಲ, ಕೊಡೋದು ಇಲ್ಲ, ಕೊಡೋರು ಅಲ್ಲ.
ಕಾರಣ ನನ್ನ ವಾಕ್ಯಕ್ಕೆ ನೀವು ವಿಧೇಯರಾಗಿ ಜೀವಿಸುವಂತ ಅದುವೇ ಇವತ್ತು ನಮಗೆ ಕೂಡ ಅದುವೇ ನಮ್ಮ ಸಂತೋಷ. ಅಂದರೆ 10 ಆಜ್ಞೆಗಳನ್ನು ಆಗಾಗ ಯೋಚನೆ ತಂದುಕೊಂಡು, ಈ 10 ಆಜ್ಞೆಗಳನ್ನು ನಾವು ಆಗಾಗ ಯೋಚನೆಗೆ ತಂದುಕೊಂಡ್ರೆ ನಮ್ಮ ಪಾಪಗಳು ಏನು ಮಾಡಿದ್ದೇನೆ, ಯಾವ ರೀತಿ ಪಾಪ ಬಂತು ಎಂಬುದಾಗಿ ತೋರಿಸಿಕೊಡುವುದು 10 ಆಜ್ಞೆ. ಹಾಗೆ 10 ಆಜ್ಞೆಗಳಿಗೆ ಮತ್ತು ದೇವರ ಎಲ್ಲ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸುವುದೇ ನಮ್ಮ ಸಂತೋಷ ಕೂಡ ಆಗಿರಬೇಕು. ನಿನ್ನ ಧರ್ಮೋಪದೇಶವು ನನ್ನ ಅಂತರಂಗದಲ್ಲಿದೆ ಅಂದೇನು. ನೋಡಿ, ದೇವರು ಯೆರೆಮೀಯ 31:31-34, ಇಬ್ರಿಯ 8:8-12 ನಾವು ಇದನ್ನು ನಿನ್ನೆ ಕೂಡ ತಿಳ್ಕೊಂಡಿದ್ದೇವೆ. ಯಾರೊಂದಿಗೆ ನಾನೊಂದು ಹೊಸ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೇನೆಯೋ ಅವರ ಮನಸ್ಸಿನಲ್ಲಿಯೂ ಅವರ ಅಂತರಂಗದಲ್ಲಿಯೂ ನನ್ನ ಆಜ್ಞೆಗಳನ್ನು ಬರೆಯುವೆನು, ಹೃದಯವೆಂಬ ಹಲಿಗೆಯಲ್ಲಿ ಬರೆಯುವೆನು ಅಂತ ನಿನ್ನೆ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಇಲ್ಲಿ ದಾವೀದರಸರು ಕೂಡ ಅದನ್ನು ಹೇಳ್ತಾ ಇದ್ದಾರೆ, ನಿನ್ನ ಧರ್ಮೋಪದೇಶವು ನನ್ನ ಅಂತರಂಗದಲ್ಲಿದೆ. ದೇವರಿಂದ ಆಯ್ಕೆಗೊಂಡವರೊಂದಿಗೆ ಮಾತ್ರ ಈ 10 ದಶಾಜ್ಞೆಗಳವರ ಮನಸ್ಸಲ್ಲಿ ಹೃದಯದಲ್ಲಿ ಇರ್ತದೆ. ಇನ್ನೊಬ್ಬರಿಗೂ ಅವರು ಅದನ್ನೇ ಬೋಧನೆ ಮಾಡ್ತಾ ಇರ್ತಾರೆ, ಆಗಾಗ ಎಚ್ಚರಿಸ್ತಾ ಇರ್ತಾರೆ. ಅದು ಬಹಳ ಕಠಿಣವಾಗಿದೆ. ಅದನ್ನು ತಿಳ್ಕೊಂಡಾಗ ಅಂಥವರು ಏನಾಗ್ತದೆ, ಬಹಳ ಜನರು ಇದನ್ನು ವಿರೋಧ ಮಾಡ್ತಾರೆ. ಅದು ಸತ್ತೋಗಿದ್ದು ಮುದಿಯಾಗಿದ್ದು ಅಂದರೆ ಅದನ್ನು ಸರಿಯಾಗಿ ವಿಂಗಡಿಸಕ್ಕೆ ಹೋದರೆ ಅವರವರ ತಪ್ಪುಗಳೇ ಅರ್ಥವಾಗ್ತದೆ. ಆದ್ರಿಂದ ಬಹಳ ಜನ ಇವತ್ತು ಅದರ ಗೊಡವೆಗೆ ಹೋಗುವುದಿಲ್ಲ. ಹಾಗೆ ಆಗ್ಬಾರ್ದು. ಇದನ್ನು ಅನುಸರಿಸಿ ನಡೆಯುವುದೇ ನಮ್ಮ ಸಂತೋಷ. ದಾವೀದರಸರು ಅಂತರಂಗದಲ್ಲಿ ಇಟ್ಟ ಹಾಗೆ ನಾವು ಕೂಡ ಅಂತರಂಗದಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಇದು ದೇವರಿಂದ ಆಯ್ಕೆಯಾದವರಿಗೆ ಮತ್ತು ದೇವರು ಯಾರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೋ, ಯಾರನ್ನು ಕರೆದಿದ್ದಾರೋ ಅವರಿಗೆ ಮಾತ್ರ ಸಾಧ್ಯ ಹೊರತು ಇನ್ನು ಎಲ್ಲರಿಗೂ ಇದು ಸಾಧ್ಯವಿಲ್ಲ. ಇದರ ಮೂಲಕ ತಿಳ್ಕೊಳ್ಬೇಕು. ಯೆಶಾಯ 54:13 ವಚನ, ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗಿರುವರು, ಅವರಿಗೆ ಅಧಿಕ ಸುಕ್ಷೇಮವಾಗುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ ಏನ್ ಹೇಳ್ತಾರೆ, ದೇವರು ಯಾರನ್ನು ಕರೆದಿದ್ದಾರೋ, ಯಾರನ್ನು ನಡೆಸ್ತಾ ಇದ್ದಾರೋ ಅವರಿಗೆಲ್ಲ ಬಹಳ ಶಿಕ್ಷೆಯಾಗ್ತದೆ. ಅಂದ್ರೆ ಏನು, ಇನ್ನೊಂದು ಈಗ ಒಳ್ಳೇದು ಹೇಳುವಾಗ, ಒಳ್ಳೇದು ಮಾಡುವಾಗ ಹೋಗ್ಲಿ, ಒಳ್ಳೆ ಬುದ್ಧಿವಾದ ಹೇಳುವಾಗ, ಅದು ಯಾರು ದೇವರನ್ನು ಅರಿತವರಿಗೆ ಹೇಳುವಾಗ, ಈ 10 ದಶಾಜ್ಞೆಗಳನ್ನ ಬೋಧಿಸಿದಾಗ ಅವರಿಗೆ ಬಹಳ ಸಿಟ್ಟು ಬರ್ತದೆ ಅಂತವರ ಮೇಲೆ. ಅದು ಹಳೆ ಒಡಂಬಡಿಕೆದು ನಮಗೆ ಬೇಡ ಬೇಡ, ಯಾಕೆಂದರೆ ಅವರ ಜೀವಿತ ಅಲ್ಲಿದೆ, ದೇವರೊಂದಿಗಿಲ್ಲ, ಪ್ರಾಪಂಚಿಕದೊಂದಿಗಿದೆ. 10 ದಶಾಜ್ಞೆಗಳಿಗೆ ಬಹಳ ಇವತ್ತು ಎಲ್ಲರೂ ವಿರೋಧ ಮಾಡುವವರಾಗಿದ್ದಾರೆ. ಆಗ ಅವರೇ ಅವರಿಗೆ ಶಿಕ್ಷೆ ಕೊಡೋದು, ಇತರರಿಗೆ ಚಾಡಿ ದೂರು ಹೇಳೋದು, ಬೈಯೋದು. ಈಗ ಒಂದೊಂದು ಕಡೆ ಒಂದೊಂದು ಸೇವಕರಿಗೆ ಪೆಟ್ಟು ಬೀಳುವಂಥದ್ದನ್ನ, ಆಮೇಲೆ ಕೊಲೆ ಮಾಡುವಂಥದ್ದನ್ನ ಹಿಂದೆ ಕೂಡ ನಡೆದು ಹೋಯಿತು. ಇದಕ್ಕೆ ಹೇಳಿದ್ದು ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು.
ಅಂದರೆ ಕಾರಣ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, 10 ಆಜ್ಞೆಗಳಿಗೆ ಯಾರು ಅವಿಧೇಯರಾಗಿ ನಡೀತಾರೋ ದೇವರಿಂದಲೇ ಶಿಕ್ಷೆಯನ್ನು ಹೊಂದುತ್ತಾರೆ, ದೇವರಿಂದಲೇ ಪೆಟ್ಟು ತಿಂತಾರೆ ಅಂತ ಇದರ ಅರ್ಥ. ಅವರಿಗೆ ಅಧಿಕ ಸುಕ್ಷೇಮವಾಗುವುದು. ಆಗ ಯಾಕೆ ಅವರಿಗೆ ಶಿಕ್ಷೆ ಅಂದ್ರೆ, ದೇವರವರನ್ನು ಕರೆದಿದ್ದಾರೆ, ನಡೆಸ್ತಾ ಇದ್ದಾರೆ, ನಾಶವಾಗಬಾರ್ದು, ನೀನು ನನ್ನೊಂದಿಗೆ ಪರಲೋಕದಲ್ಲಿ ಇರಬೇಕು ಅಂತ ಹೇಳುವಂತ ಒಂದೇ ಒಂದು ಯೋಚನೆಯಿಂದ 10 ಆಜ್ಞೆಗಳನ್ನ ಅವರ ಮನಸ್ಸಲ್ಲಿ ಹೃದಯದಲ್ಲಿ ಇಡುವಂಥದ್ದು, ಬರೆದಿರುವಂಥದ್ದು, ಒಡಂಬಡಿಕೆ ಮಾಡಿಕೊಂಡಿರುವಂಥದ್ದು. ತಪ್ಪಿ ಹೋದಾಗ ಅಲ್ಲಿ ಪೆಟ್ಟು ಬೀಳ್ತದೆ, ಪೆಟ್ಟು ಕೊಟ್ಟು ಅವರನ್ನ ತಿದ್ದವರಾಗಿದ್ದಾರೆ. ಇದು ದೇವರ ಪ್ರೀತಿಯಾಗಿದೆ. ಅದಕ್ಕೆ ಇವತ್ತು ಯೋಹಾನ ಸುವಾರ್ತೆಯಲ್ಲಿ ಕೂಡ ಯೇಸು ಹೇಳಿದ್ದಾರೆ, ನಾನಿದ್ದಲ್ಲೇ ನೀವು ಇರಬೇಕು ಎಂಬುದಾಗಿ. ಅಂದ್ರೆ ಪರಲೋಕವನ್ನ ಸೂಚಿಸುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ 10 ಆಜ್ಞೆಗಳ ವಿಧೇಯರಾಗಿ ನಾವು ಸರಿಯಾಗಿ ದೇವರೊಂದಿಗೆ ಜೀವಿಸಕ ಹೊರಟಾಗ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಬರದು, ಬೇಜಾರಗೊಳ್ಳಬಾರದು. ಕೊನೆಗೆ ನಮಗೆ ಬಹಳ ಸುಕ್ಷೇಮ ಸಂತೋಷ ಅಂದ್ರೆ ಪರಲೋಕವನ್ನ ಸೂಚಿಸಿದ. ಇದು ಇಬ್ರಿಯರಿಗೆ ಬರೆದ 3ನೇ ಪದ್ಯದಲ್ಲಿ ಕೂಡ ನಾವು ಇದನ್ನೇ ಓದ್ತಾ ಇದ್ದೇವೆ, 12ನೇ ಅಧ್ಯಾಯದಲ್ಲಿ. ಯಾಕೆಂದರೆ ದೇವರು ಯಾರನ್ನು ಪ್ರೀತಿ ಮಾಡ್ತಾರೋ ಅವರನ್ನು ಹೊಡೆಯುತ್ತಾನೆ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಯೋಹಾನ 17ನೇ ಅಧ್ಯಾಯ 3ನೇ ವಚನ. ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು ನಿನ್ನ ಕಲಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬನೇ ದೇವರು, ಸರ್ವ ಸೃಷ್ಟಿಕರ್ತನಾದ ದೇವರು ಯೆಹೋವನು ಅವರೇ, ಯೇಸು ಕ್ರಿಸ್ತನು ಅವರೇ, ಪರಮಾತ್ಮನು ಅವರೇ, ಭಗವಂತನು ಅವರೇ, ಸರ್ವೇಶ್ವರನು ಅವರೇ, ಜಗದೀಶ್ವರನು ಅವರೇ, ಪರಮೇಶ್ವರನು ಅವರೇ, ಶ್ರೀಕೃಷ್ಣ ಪರಮಾತ್ಮನು ಅವರೇ, ಶ್ರೀಮನ್ನಾರಾಯಣನು ಅವರೇ, ಅಲ್ಲಾಹ್ ಅಕ್ಬರ್ ಅಂತ ಕರೆಯೋದು ಕೂಡ ಅವರನ್ನೇ. ಆಗ ಈ ಸತ್ಯ ದೇವರನ್ನು ಅರಿತುಕೊಂಡು ಗ್ರಂಥಗಳಲ್ಲಿ ಒಬ್ಬನೇ ಒಬ್ಬ ದೇವರನ್ನು ತಿಳಿದುಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಹೋಗುವುದೇ ನಿತ್ಯ ಜೀವ. ಒಂದು ವೇಳೆ ತಿಳ್ಕೊಂಡು ಖಂಡಿತವಾಗಿ ದೇವರ ವಾಕ್ಯ ಅಲ್ಲಿ ಬಹಳ ಶಿಸ್ತಾಗಿದೆ, ಕಠಿಣವಾಗಿದೆ, ಅದನ್ನು ಬಿಟ್ಟು ಪ್ರಾಪಂಚಿಕಕ್ಕೆ ಹೋದರೆ ಖಂಡಿತವಾಗಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ದೇವರ ಮಾತನ್ನ ತಿಳಿದು ಅದರೊಂದಿಗೆ ಸಾಗುವುದೇ ನಿತ್ಯ ಜೀವ, ಅದುವೇ ಪರಲೋಕಕ್ಕೆ ಹೋಗುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೂ ಹೋಗೋಣ. ರೋಮಪುರದವರಿಗೆ 11:27. ನಾನು ಅವರ ಸಂಗಡ ಮಾಡಿಕೊಂಡ ಈ ಒಡಂಬಡಿಕೆಯು ನಾನು ಅವರ ಪಾಪಗಳನ್ನು ಪರಿಹರಿಸುವಾಗ ನೆರವೇರುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಅವರ ಸಂಗಡ ಮಾಡಿಕೊಂಡ ಈ ಒಡಂಬಡಿಕೆಯು ಅಂದರೆ ದೇವರು ಯಾರೊಂದಿಗೆ ಒಡಂಬಡಿಕೆ ಮಾಡ್ಕೊಳ್ತಾರೋ ಅವರನ್ನು ಎಲ್ಲ ಪಾಪ, ಕಷ್ಟ, ಸಂಕಟ, ದುಃಖಗಳಿಂದ ಬಿಡುಗಡೆ ಮಾಡೋರಾಗಿದ್ದಾರೆ. ದೆವ್ವ ಹಿಡಿದವರನ್ನು ಬಿಡಿಸೋರಾಗಿದ್ದಾರೆ. ನಾನಾ ರೀತಿಯವರು ನಾನಾ ರೀತಿ ಪಾಪ ಮಾಡಿ ದೊಡ್ಡ ದೊಡ್ಡ ಕಾಯಿಲೆಗೆ ಗುರಿಯಾದ್ರೆ ಅಕಸ್ಮಾತ್ ಮರಣದ ಪಾಶಕ್ಕೆ ಹೋಗಿದ್ರೆ ಅಂಥವರಿಂದ ಬಿಡುಗಡೆ ಮಾಡೋರು ಆಗಿದ್ದಾರೆ. ಆವಾಗ ಏನಾಗ್ತದೆ?
ಅವರಿಗೆ ಗೊತ್ತಾಗ್ಬೋದು, ದೇವರ ಆತ್ಮ ಅವರನ್ನು ಗುಣಪಡಿಸಿದ ಮೇಲೆ, ದೇವರವರನ್ನು ನಡೆಸಿದ ಮೇಲೆ, ಅವರ ಪಾಪಗಳನ್ನು ಕ್ಷಮಿಸಿದ ಮೇಲೆ ಆಗ ದೇವರೇ ಅವರೊಂದಿಗೆ ಮಾತನಾಡುವವರಾಗಿದ್ದಾರೆ. ನಾನೇ ಅಪ್ಪ, ಇನ್ನು ಹಿಂದಿನ ಜೀವಿತ ಬೇಡ, ನನ್ನೊಂದಿಗೆ ನೀನು ಜೀವಿಸು ಅಂತೇಳಿ ಅಂಥವರಿಗೆ ದೇವರು ಮತ್ತೆ ಅರ್ಥ ಮಾಡ್ತಾರೆ. ದೇವರು ನನ್ನನ್ನು ಪಾಪದಿಂದ ಬಿಡುಗಡೆ ಮಾಡಿದರು, ನಾನು ಇನ್ನು ದೇವರ ಮಾತನ್ನೇ ಕೇಳಬೇಕು, ಹಿಂದಿರುಗಿ ಈ ಪ್ರಾಪಂಚಿಕ ವಿಷಯಕ್ಕೆ, ಈ ಸೈತಾನ ಕಾರ್ಯಗಳಿಗೆ ನಾನು ಅಂಥವರ ಸಂಗಡ ಹೋಗಬಾರದು, ದೇವರು ನನ್ನನ್ನು ಪರಿಹಾರ ಮಾಡಿದರು ಎಂಬುದಾಗಿ. ಇವತ್ತು ಅನೇಕರು ದೇವರು ಯಾರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಅಂದ್ರೆ, ಅನೇಕ ದೆವ್ವ ಹಿಡಿದವರನ್ನು ಎಲ್ಲೆಲ್ಲಿ ಹೋಗೋದಾಗಿದ್ರು ದೆವ್ವಗಳಿಂದ ಬಿಡುಗಡೆ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಗುಣವಾಗದ ಇದ್ದಂಥದ್ದನ್ನ ಗುಣ ಮಾಡಿದ್ದಾರೆ. ಡಾಕ್ಟರ್ ಆಯ್ತು, ಅವರು ಇಷ್ಟೊತ್ತಿಗೆ ಸಾಯ್ತಾರೆ, ತಗೊಂಡು ಹೋಗಿ ಅಂತ ಹೇಳಿದವರು ಕೂಡ ಬದುಕಿದ್ದಾರೆ. ಇವತ್ತು ನಾನು ಕೂಡ 3 ಸಲ ಮರಣದ ಪಾಶಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಹೋಗುವವನಿಗೆ ದೇವರು ನಿಲ್ಲಿಸಿದ್ದಾರೆ, ದೇವರು ದರ್ಶನವನ್ನು ಕೊಟ್ಟಿದ್ದಾರೆ. ಇನ್ನೊಬ್ಬರ ಕೈಯಲ್ಲಿ ನಾವು ಇವತ್ತು ಸಾಯಬೇಕಾಗಿದೆ, ಅಂಥವರಿಂದ ದೇವರು ಅವರಂಥವರನ್ನು ರಕ್ಷಣೆ ಮಾಡಿದ್ದಾರೆ. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿ ಹೋಯಿತು. ಅನೇಕರಿಗೆ ಅವರವರ ಪಾಪಗಳಿಂದ, ಅವರ ಹಿರಿಯರ ಪಾಪಗಳಿಂದ ಬಂದಂಥ ಪಾಪದಿಂದ ಬಿಡುಗಡೆ ಮಾಡಿ ಅವರನ್ನು ರಕ್ಷಿಸಿದ್ದಾರೆ, ದರ್ಶನ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ. ಇದು ಅನೇಕರ ಜೀವಿತದಲ್ಲಿ ನೆರವೇರಿ ಹೋಗಿದೆ. ಅಂಥವರನ್ನ ಮಾತ್ರ ಸಾಕ್ಷಿ ಕೇಳಿ ನಾವು ಒಪ್ಪಿಕೊಳ್ಬೇಕಾಗ್ತದೆ, ಅಂಥವ್ರನ್ನ ತಿಳ್ಕೊಳ್ಬೇಕಾಗ್ತದೆ. ದೇವರು ಇವರನ್ನ ಮುಟ್ಟಿದ್ದಾರೆ, ಇವರನ್ನು ದೇವರು ನಡೆಸ್ತಾ ಇದ್ದಾರೆ. ಅಂಥವ್ರು ಏನಾದರೂ ಇದ್ರೆ 10 ಆಜ್ಞೆಗಳನ್ನು ಬಹಳ ಜನ ಇದ್ದಾರೆ. 10 ಆಜ್ಞೆಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕು. ಅದು ನಮ್ಮ ಮನಸ್ಸಿನಲ್ಲಿ ಹೃದಯದಲ್ಲಿ ಇಟ್ಟುಕೊಳ್ಬೇಕು. ಅದನ್ನೇ ಹೇಳಿದ್ದು ಯೆರೆಮೀಯ 31, 31-34, ಇಬ್ರಿಯ 8-12ರವರೆಗೆ. ನಾನು ಒಂದು ಹೊಸ ಒಡಂಬಡಿಕೆಯನ್ನು ಅವರೊಂದಿಗೆ ಮಾಡಿಕೊಳ್ಳುವೇನು, ಅವರ ಮನಸ್ಸಿನಲ್ಲಿ ಹೃದಯದ ಹಲಗೆಯಲ್ಲಿ ನಾನು ಅದನ್ನು ಬರೆಯುವೇನು. ಇಂಥವರು ಮಾತ್ರ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯ. ಎಲ್ಲರೂ ನಾನು ದೇವರ ಮಗಳು, ನಾನು ದೇವರ ಮಗಳು, ನಾನು ಅಂಥವನು, ನಾನು ಇಂಥವನು ಅಂತ ಹೇಳಿ ಒಪ್ಪಿಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಈ 10 ದಶಾಜ್ಞೆಗಳು, ದೇವರ ಎಲ್ಲ ವಾಕ್ಯಗಳು, ಪ್ರತಿಯೊಂದು ಆಡುವ ಮಾತುಗಳಲ್ಲಿ, ಇನ್ನೊಬ್ಬರಲ್ಲಿ ಮಾತಾಡುವಾಗಲೂ ಕೂಡ ಪ್ರತಿಯೊಂದನ್ನು ಯಾರು ಬಾಯಲ್ಲಿ ಬರ್ತದೋ ಅವರೊಂದಿಗೆ ಮಾತ್ರ ದೇವರ ಒಡಂಬಡಿಕೆಯನ್ನು ಮಾಡಿಕೊಳ್ತಾರೆ. ನನ್ನ ಸಹೋದರ ಸಹೋದರಿಯರೇ, ಈಗ ನಿನ್ನೆಯ ದಿವಸ ಕೂಡ ಒಂದು ಸಹೋದರಿ ನನಗೆ ರಾಮನಗರ ಜಿಲ್ಲೆಯಲ್ಲಿ ಒಂದು ಸಹೋದರಿ ಪರಿಚಯ ಮಾಡಿಕೊಟ್ರು. ಅವರು ಅಂಗವಿಕಲರು, ಸಂಪೂರ್ಣವಾಗಿ ಕೂತಲ್ಲೇ ಆಗಿದ್ದಾರೆ. ಅವರ ಕಷ್ಟ ಸಂಕಟ ದುಃಖಗಳು ಅಷ್ಟಿಷ್ಟಲ್ಲ. ನನಗೆ ಮೈಸೂರು ಜಿಲ್ಲೆಯ ಒಂದು ಸಹೋದರಿಯ ಮುಖಾಂತರ ಗೊತ್ತಾಯಿತು. ಕಡೆಗೆ ಅವರು ಫೋನ್ ನಂಬರ್ ಕೊಟ್ಟರು. ಫೋನ್ ನಂಬರ್ ಮಾಡಿ ಸಹೋದರಿ, ಅಂಗವಿಕಲ ಸಹೋದರಿ ರಾಮನಗರ ಜಿಲ್ಲೆಯಿಂದ ಮಾತನಾಡಿದರು. ಆಗ ಅವರ ಬಾಯಲ್ಲಿ ಬಂದಂತ ಒಂದೊಂದು ದೇವರ ವಾಕ್ಯಗಳು ನನ್ನನ್ನು ಕೂಡ ಮನ ಕರಗಿಸುವಂತಿತ್ತು. ಎಷ್ಟೊಂದು ಒಳ್ಳೆ ವಾಕ್ಯಗಳು, ಯಾವ ಬುದ್ಧಿವಾದ, ಯಾವ ರೀತಿ ನಾವು ಸಹಿಸಿಕೊಳ್ಬೇಕು ಪಾಸ್ಟ್ರೇ, ಇಂತಿಂತು ಬರ್ತದೆ, ಇಂಥವ್ರು ಹೀಗೆ ಮಾಡ್ತಾರೆ, ಇಂಥವ್ರನ್ನು ನಂಬಕ್ಕೆ ಹೋಗಲೇಬಾರದು, ಇಂಥವ್ರು ಏನಾದರೂ ನಮ್ಮ ಕೈಯಿಂದ ಕೇಳ್ತಾರಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರತಿಯೊಂದು ಮಾತಲ್ಲಿ ದೇವರ ವಾಕ್ಯದ ಮುಖಾಂತರ ಮಾತನಾಡ್ತಾ ಇದ್ರು. ನೋಡಿ, ಅಂಥವ್ರನ್ನ ದೇವರು ಮುಟ್ಟಿದ್ದಾರೆ ಇವತ್ತು ಅನೇಕರನ್ನ. ಇದನ್ನ ನಾವು ಮಾತ್ರ ನೋಡಿ ನಂಬಿಕೊಳ್ಬೇಕು. ಇಂಥವರಲ್ಲಿ ದೇವರು ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ. ಆಗ ಅಂಥವ್ರು ಮಾತ್ರ ಈ ದೇವರ ವಾಕ್ಯವನ್ನು ಏನ್ ಮಾಡಬೇಕು, 10 ದಶಾಜ್ಞೆಗಳನ್ನು, ಬಾಕಿ ಎಲ್ಲ ಆಜ್ಞೆಗಳನ್ನು ಮನಸ್ಸಿನಲ್ಲಿ ಹೃದಯದಲ್ಲಿ ಇಟ್ಟುಕೊಂಡು ಮುಂದೆ ಸಾಗಬೇಕು. ಇದುವೇ ದೇವರ ಪ್ರೀತಿ, ಇದುವೇ ನಿತ್ಯ ಜೀವಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಇದು ಇದ್ರೆ ಮಾತ್ರ ಈ ದೇವರು ಬರೆದಂತ ಕೆತ್ತಿದಂತ ಅಕ್ಷರಗಳು ನಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಇದ್ರೆ ನಾವು ಇತರರನ್ನು ಕೂಡ, ಅವರ ವಿಶ್ವಾಸಿಗಳಾಗ್ಲಿ ಯಾರೇ ಆಗ್ಲಿ, ಅವರನ್ನ ಕಂಡುಹಿಡಿಬಹುದು. ಇವರನ್ನು ದೇವರು ಕರೆದಿದ್ದಾರಾ, ದೇವರನ್ನು ಇವರು ಹಿಂಬಾಲಿಸ್ತಾ ಇದ್ದಾರಾ? ಇಲ್ಲವೇ ಇಲ್ಲ. ಅದಕ್ಕೆ ಮತ್ತೆ 23ನೇ ಅಧ್ಯಾಯದಲ್ಲಿ ಕೂಡ ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗುವವರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದಾರೆ. ಅಂದ್ರೆ ಅವರು ಬರೀ ಸಂಪಾದನೆಗೋಸ್ಕರ, ಅವರ ಹೆಂಡತಿ ಮಕ್ಕಳ ಜೀವನ ಸಂಪಾದನೆಗೋಸ್ಕರ. ಇದನ್ನು ಬಹಳ ಸಲ ಹಿಂದೆ ತಿಳಿಸಿದ್ದೇನೆ. ಅವರು ಅದಕ್ಕೆ ಮಾತ್ರ ಹೋಗ್ತಾರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ನನ್ನ ಮೂಲಕ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಇಂಥ ಜ್ಞಾನ ಏನಾದರೂ ಇಲ್ಲದಿದ್ದರೆ, ತಪ್ಪಿ ಹೋಗಿದ್ದರೆ ಕ್ಷಮಿಸಿರಿ, ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ಬಿಡುಗಡೆ, ನಿಮ್ಮಿಂದಲೇ ವಿಶೇಷವಾದ ಜ್ಞಾನ, ನಿಮ್ಮನ್ನು ಬಿಟ್ಟು ಏನು ಮಾಡಲಾಗದು ಸ್ವಾಮಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ನಿಮ್ಮನ್ನು ನಿಮ್ಮ ಮಕ್ಕಳನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ.